ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಫಸ್ಟ್ ಗ್ರೇಡ್ ಕಾಲೇಜ್ ವಿದ್ಯಾರ್ಥಿ Avinash chincholikar.
ಪರಿಸರ ಜಾಗೃತಿ ವಿಡಿಯೋಗೆ ಭೇಟಿ ನೀಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಪರಿಸರ ಜಾಗೃತಿ ನೋಡುವ ಮೊದಲು ಪರಿಸರ ಎಂದರೇನು ತಿಳಿದುಕೊಳ್ಳೋಣ. ಪರಿಸರ ಎಂದರೆ ನಮ್ಮ ಸುತ್ತಮುತ್ತಲೂ ಇರುವ ಎಲ್ಲವೂ. ಪರಿಸರ ನಮ್ಮ ಪಾಲಿಗೆ ದೇವರ ಸಮಾನ. ನಾವು ನೀವು ದೇವರನ್ನು ನೋಡಿದ್ದೇವೋ ಇಲ್ಲೋ ಗೊತ್ತಿಲ್ಲ, ಆದರೆ ಪರಿಸರವನ್ನು ದೇವರ ರೂಪದಲ್ಲಿ ನೋಡುತ್ತೇವೆ. ಪರಿಸರ ಉಳಿಸುವುದು ನಮ್ಮೆಲ್ಲರ ಕರ್ತವ್ಯ. ಆದರೆ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಪರಿಸರ ನಾಶ ಮಾಡುತ್ತಿದ್ದೀವಿ. ಪರಿಸರದಲ್ಲಿ ಮರಗಳು ಬಹಳ ಮುಖ್ಯ. ಆದರೆ ನಾವೆಲ್ಲ ಇಂದು ಮರಗಳನ್ನು ಕಡಿದು ಅರಣ್ಯ ನಾಶ ಮಾಡುತ್ತಿದ್ದೇವೆ. ಮರಗಳು ಇಲ್ಲದ ಕಾರಣ ವಾಯುಮಾಲಿನ್ಯ ಹೆಚ್ಚಾಗುತ್ತದೆ. ವಾಯುಮಾಲಿನ್ಯಕ್ಕೆ ಮೂಲ ಕಾರಣಗಳು ಅತಿ ಹೆಚ್ಚು ವಾಹನಗಳ ಬಳಕೆಯಿಂದ ಹಾಗೂ ಪಟಾಕಿಗಳಿಂದ, ಕಾರ್ಖಾನೆಯಿಂದ ಬರುವ ಹೊಗೆಯಿಂದ ಹಾಗೂ ಪ್ಲಾಸ್ಟಿಕ್ ಸುಡುವುದರಿಂದ. ಇವೆಲ್ಲವೂ ನಮ್ಮ ಪರಿಸರಕ್ಕೆ ಹಾನಿ ಉಂಟು ಮಾಡುತ್ತಿವೆ. ಕಾರ್ಖಾನೆಯಿಂದ ಬರುವ ಕಶ್ಮಲ ನೀರು ನಮ್ಮ ನದಿಗೆ, ಕೆರೆಗೆ ಬಿಡುವುದರಿಂದ ಜಲಮಾಲಿನ್ಯಕ್ಕೆ ಕಾರಣವಾಗುತ್ತಿದೆ. ಇದರಿಂದ ಪ್ರಕೃತಿಯಲ್ಲಿರುವ ಜಲಪ್ರಾಣಿಗಳು ನಾಶವಾಗುತ್ತಿವೆ. ಪ್ಲಾಸ್ಟಿಕ್ ಬಳಕೆ ಹೆಚ್ಚಾಗುತ್ತಿದೆ. ಪ್ಲಾಸ್ಟಿಕ್ ಇದೊಂದು ಕರಗದ ವಸ್ತು. ಇದನ್ನು ನಾವು ಸುಟ್ಟರೆ ವಾಯುಮಾಲಿನ್ಯಕ್ಕೆ ಕಾರಣವಾಗುತ್ತದೆ. ವಾಯುಮಾಲಿನ್ಯದಿಂದ ಓಜೋನ್ ಪದರಕ್ಕೆ ಧಕ್ಕೆ ಉಂಟು ಮಾಡುತ್ತದೆ. ಹಸಿರೇ ಉಸಿರು, ಪರಿಸರವಿಲ್ಲದೆ ನಾವಿಲ್ಲ. ಅದಕ್ಕೆ ನಾವೆಲ್ಲ ಪರಿಸರ ಕಾಪಾಡಬೇಕು. ನಾವೆಲ್ಲ ಗಿಡ ಮರಗಳನ್ನು ನೆಡಬೇಕು, ನೀರು ಉಳಿಸಬೇಕು, ಅತಿ ಹೆಚ್ಚು ವಿದ್ಯುತ್ ಬಳಕೆ ಮಾಡಬಾರದು, ಪ್ಲಾಸ್ಟಿಕ್ ಹಾಗೂ ಪ್ಲಾಸ್ಟಿಕ್ ಚೀಲಗಳನ್ನು ಬಳಸಬಾರದು, ವಾಹನಗಳ ಬಳಕೆ ಕಡಿಮೆ ಮಾಡಬೇಕು. ಕಾಡು ಬೆಳೆಸಿ, ನಾಡು ಉಳಿಸಿ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ವಿಡಿಯೋ ನೋಡಿದ್ದಕ್ಕೆ ತುಂಬು ಹೃದಯ ಧನ್ಯವಾದಗಳು.